ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kannadathi. Welcome back to my YouTube channel guys.
ನನ್ನ ದೊರಸಾನಿ ದೊರಸಾನಿ ನೀನೇನೆ, ನನ್ನ ಮನಸ್ಸೀಗ ಮನಸ್ಸು.
ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಮೈದಾ ಅಲ್ಲಿ ಒಂದು ರೋಲ್ ಥರ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ರೆಸಿಪಿನ ಶೇರ್ ಮಾಡಬೇಕನ್ನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾವ ಥರ ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋ ಫುಲ್ ಡೀಟೇಲ್ಡಾಗಿ ಹೇಳ್ತೀನಿ, ಬನ್ನಿ. ಈಗ ಫಸ್ಟ್ ಏನಂತ ಅಂದರೆ, ಮೈದಾ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕೋತೀನಿ. ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು, ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ, ಹಾಗೆ ಇದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ನೀರು ಹಾಕಿ ನೀಟಾಗಿ ಈ ರೋಟಿ ಎಲ್ಲ ಏನಂತಾರೆ ಚಪಾತಿ ಹಿಟ್ಟನ್ನು ಒಸಿತಾರಲ್ಲ ಆ ರೇಂಜಿಗೆ ಇದನ್ನು ಮಾಡಿಟ್ಕೋತೀನಿ ಫಸ್ಟು. ತುಂಬ ತೆಳ್ಳಗೂ ಅಲ್ಲ, ತುಂಬ ಗಟ್ಟಿ ಕೂಡ ಅಲ್ಲ. ಓ ಸ್ವಲ್ಪನೇ ಎಣ್ಣೆ ಹಾಕೋತೀನಿ, ಸಾಕು. ನಾನು ಫಸ್ಟ್ ಹಿಟ್ಟಿಗೆ ಉಪ್ಪು ಹಾಕೋಬೇಕಿತ್ತು, ಆವಾಗ ನೀಟಾಗಿ ಅದನ್ನು ಕಲಿಸ್ಬೋದು. ಈಗೂ ಏನಿಲ್ಲ, ಅದನ್ನು ಪೂರ್ತಿ ಕಲಸಿಲ್ವಲ್ಲ, ಸೊ ಹಾಗಾಗಿ ನನಗೆ ಎಷ್ಟು ಬೇಕು ಅಷ್ಟು ಆ ಥರ ಅಷ್ಟು ಉಪ್ಪು ಹಾಕೋತೀನಿ. ಝೂಮ್ ಆಗ್ತಿಲ್ಲಮ್ಮ, ಇದಿಲ್ವಾ ಹಿಟ್ಟು?
ಹ್ಞೂ ನೋಡಿ ಕಲ್ತ್ಕೊಳ್ರಿ, ಹಿಂಗೆ ಪಿತ ಪಿತನ ಮಾಡ್ಬಿಡೋದು, ಆಮೇಲೆ ಸೀದಾ ಹಾಕೊಳ್ಳೋದು.
ಶಟ್ ಅಪ್, ಕಟ್ ಮಾಡು. ನೀವು ಬೇಕಂದರೆ ಇದಕ್ಕೆ ಅರಿಶಿಣನೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಅರಿಶಿಣನ ಆ್ಯಡ್ ಮಾಡಿಲ್ಲ. ಈಗ ಒಂದು ಕನ್ಸಿಸ್ಟೆನ್ಸಿ ಬಂದಿದೆ. ಇದನ್ನು ಏನಂತಾರೆ, ಚಪಾತಿ ಥರ ಒಸಿಬೋದು. ಆ ಕನ್ಸಿಸ್ಟೆನ್ಸಿ ಬರೋವರೆಗೂ ಕಲಸಿಟ್ಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಇದನ್ನು ನೆನೆಯೋದಕ್ಕೆ ಅಂತ ಬಿಡ್ತೀನಿ. ಈಗ ಇದು ಹಿಟ್ಟು ಕಲಸಿದ್ದೆಲ್ಲ ಮುಗೀತು. ಸೊ ಇದ್ರೊಳಗಡೆ ಸ್ಟಫಿಂಗ್ ಮಾಡಬೇಕಲ್ಲ, ಸ್ಟಫಿಂಗ್ ಮಾಡಬೇಕು. ಸೊ ಹಾಗಾಗಿ ಆ ಸ್ಟಫಿಂಗಿಗೆ ಏನೇನು ಬೇಕು ಅನ್ನೋದನ್ನು ಇವಾಗ ನಾನು ರೆಡಿ ಮಾಡ್ಕೋತೀನಿ. ಒಂದು ಸೆಕೆಂಡ್. ಸೊ ಈಗ ಸ್ಟಫಿಂಗ್ಸ್ಗೆ ಏನೇನು ಬಳಸ್ತಾ ಇದ್ದೀನಿ ನಾನಿಲ್ಲಿ ಅಂತಂದರೆ, ಎರಡು ಆಲೂಗಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಬೇಯಿಸ್ಕೋಬೇಕು. Then ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಟೊಮೆಟೊ ಆ್ಯಂಡ್ ಕರಿಬೇವಿನ ಸೊಪ್ಪು, ಚಿಲ್ಲಿ ಮತ್ತು ಸ್ವಲ್ಪ ಅರಿಶಿನ, ಇಷ್ಟನ್ನ ತೊಗೊಂಡಿದ್ದೀನಿ. ಇವಾಗ ಫಸ್ಟು ಈ ಆಲೂಗಡ್ಡೆನ ನೀಟಾಗಿ ಸ್ಮ್ಯಾಶ್ ಆಗೋ ಥರ ಬೇಯಿಸ್ಕೋಬೇಕು. ಹಾಗಾಗಿ ಆಲೂಗಡ್ಡೆನ ಒಂದು ಚಿಕ್ಕದು ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕು ಅಷ್ಟನ್ನು ಉಪ್ಪು ಹಾಕ್ಕೊಂಡು ಇದನ್ನು ಬೇಯೋದಕ್ಕೆ ಅಂತ ಇಡ್ತೀನಿ. ಇದು ಒಂದು ಒಂದು ಎರಡು ಎರಡರಿಂದ ಮೂರು ವಿಷಲ್ ಕೂಗಿದ್ರೆ ಸಾಕು, ಫುಲ್ ಸ್ಮ್ಯಾಶ್ ಆಗುತ್ತೆ. ಸೊ ಬೇಯಿಸ್ಕೊಳ್ಳೋಣ. ಹ್ಞೂ ನನ್ನ first for better side onion ಎಲ್ಲ ಸ್ವಲ್ಪ ನೀರಲ್ಲಿ ತೊಳ್ಕೊಬೇಕು, ಅವಾಗ ಸ್ವಲ್ಪ ಕಣ್ಣಲ್ಲೆಲ್ಲ ನೀರು ಬರೋದು ಕಡಿಮೆ ಆಗುತ್ತೆ. ಹಾಗಾಗಿ ಆನಿಯನ್ ಸಿಪ್ಪೆ ತೆಗೆದ್ಬಿಟ್ಟು ನೀರಲ್ಲಿ ತೊಳ್ಕೊಂಡಿದ್ದೀನಿ.
ಇಲ್ಲಿ ನಾನು ಒಂದು ಆನಿಯನ್ನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ ಆ್ಯಂಡ್ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕುಯ್ದಿಟ್ಕೊಂಡಿರೋವಂಥ ಈರುಳ್ಳಿನ ಹಾಕ್ಕೊಂಡು ಅದ್ರದ್ದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ನೀಟಾಗಿ ಫ್ರೈ ಆದಮೇಲೆ ಅದಕ್ಕೆ ನಾನು ಮೆಣಸಿನ್ಕಾಯಿನ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಅದಕ್ಕೆ ನಾನು ಸ್ವಲ್ಪ ಟೊಮೆಟೊನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಕರಿಬೇವಿನ ಸೊಪ್ಪನ್ನ ಹಾಗೆ ಹಾಕೋದ್ರ ಬದಲು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಸ್ವಲ್ಪ ಅರಿಶಿನ ಉದುರಿಸ್ಕೋತಾ ಇದ್ದೀನಿ. ಅದಾದಮೇಲೆ ಬೇಯ್ದಿಟ್ಟಿರೋವಂಥ ಬೇಯಿಸ್ಕೊಂಡಿಟ್ಟಿರೋವಂಥ ಆಲೂಗಡ್ಡೆನ ಒಂದು ಪ್ಲೇಟ್ಗೆ ತಕ್ಕೊಂಡು ಫುಲ್ಲು ಸ್ಮ್ಯಾಶ್ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪನೂ ಗಂಟು ಆಗದೆ ನೀಟಾಗಿ ತುಂಬ ಸಾಫ್ಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಇದಕ್ಕೆ. ಇದನ್ನು ಸ್ಮ್ಯಾಶ್ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಬೇಯ್ದಿರೋವಂಥ ಒಗ್ಗರಣೆ ಒಳಗಡೆಗೆ ಈ ಆಲೂಗಡ್ಡೆನ ಹಾಕ್ಕೊಂಡು ಫುಲ್ ಕ್ಲಿಯರಾಗಿ ಹೆಂಗಿದು ಅಂತಂದರೆ ಆಲೂಗಡ್ಡೆ ಪಲ್ಯ ಮಾಡ್ತೀವಲ್ಲ ಆ ಥರ ಮಾಡ್ಕೋಬೇಕು.
ನಿಮಿಷ ತಡೆಯವ.
ಇದನ್ನು ಫುಲ್ ಹೇಗೆ ಹಾಕ್ಕೊಂಡು ನೀಟಾಗಿ ಅದೆಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನನ್ನ ತಲೆಯಲ್ಲಿ ಇದ್ದಿದ್ದು ಏನಪ್ಪ ಅಂತಂದರೆ ಹಿಟ್ಟನ್ನು ನೀಟಾಗಿ ಚಪಾತಿ ಥರ ಒಸ್ತು ಅದರೊಳಗಡೆ ಆ ಸ್ಟಫಿಂಗ್ನ ನೀಟಾಗಿ ಯಾವ ಥರ ಹಿಟ್ಟನ್ನು ಫುಲ್ ಒಸ್ತಿರ್ತೀವಲ್ಲ ಅದು ಫುಲ್ಲು ಅದ್ರ ತುಂಬಾ ಸ್ಟಫಿಂಗ್ನ ಹರಡ್ಬಿಟ್ಟು ಅದಾದಮೇಲೆ ಅದನ್ನು ಮುಚ್ಚಿ ನೀಟಾಗಿ ಕಟ್ ಮಾಡಿಬಿಟ್ಟು ಎಣ್ಣೆ ಒಳಗಡೆ ಹಾಕಬೇಕು ಅನ್ನೋದಿದ್ದದ್ದು. ಬಟ್ ಅದನ್ನು ಒಂದು ಸಲ ಟ್ರೈ ಮಾಡಿದೆ, ಅದು ನೀಟಾಗಿ ಬಂದಿರಲಿಲ್ಲ. ಮೇ ಬಿ ನಾನು ಮೈದಾನ ಸ್ವಲ್ಪ ದಪ್ಪ ತೊಗೋಬೇಕಿತ್ತು, ಅದ್ರ ತಿಕ್ನೆಸ್ ಜಾಸ್ತಿ ಇರಬೇಕಿತ್ತು ಅಂತ ಅನಿಸುತ್ತೆ. ಸೊ ಹಾಗಾಗಿ ಅದು ಫುಲ್ಲೆಲ್ಲ ಒಂಥರ ಓಪನ್ ಆಗ್ತಾಯಿತ್ತು. ಸೊ ಅದು ಬೇಡ ಅಂತಂದ್ಬಿಟ್ಟು ಈ alooparota ಥರ ಮಾಡೋಣ ಅಂತಂದ್ಬಿಟ್ಟು ಆಲೂಗಡ್ಡೆ ಸ್ಟಫಿಂಗ್ಸ್ ಏನಿತ್ತಲ್ಲ ಅದನ್ನು ಮೈದಾ ಹಿಟ್ಟೊಳಗಡೆ ಹಾಕಿ ಫುಲ್ ಈ ಒಬ್ಬಟ್ಟು ಥರ ತಟ್ಟಿ ಹಾಕಿದ್ದೆ. ನಿಜ ಚೆನ್ನಾಗಿತ್ತು, ಅಷ್ಟೊಂದು ಅದೇನೋ ಮಾಡೋಕ್ಕೋಗಿ ಏನೋ ಆಯಿತು, ಬಟ್ it's okay, ಚೆನ್ನಾಗಿತ್ತು ಇದು. ನಾನು ಮಾಡೋಕ್ಕೆ ಹೋಗಿ ಹೋಗಿದ್ದಿದ್ದು ರೆಸಿಪಿ ಒಂಥರ ಚಿಪ್ಸ್ ಥರ ಬರಬೇಕು ಅಂತ, ಬಟ್ ಅದು ಅನ್ಫಾರ್ಚುನೇಟ್ಲಿ ಅದಾಗಲಿಲ್ಲ. ಸೊ ಇನ್ನು ಮಿಕ್ಕಿದ್ದನ್ನು ಕೆಡ್ಸೋದು ಬೇಡ ಅಂತ ಅಂದ್ಬಿಟ್ಟು ನಾನು ಈ ಥರ alooparota ಥರ ಮಾಡಿದೆ.
ಆ್ಯಂಡ್ ಬರೀ ಮೈದಾ ಹಿಟ್ಟನ್ನು ಒಂದ್ಸಲಿ ನೀಟಾಗಿ ಚಪಾತಿ ಥರ ಮಾಡಿದ್ದೆ. Aloo paratha is good, not bad, but ನಾನು ಬರೀ ಇದು ಮಾಡಿದ್ನಲ್ಲ, ಅದೇ ಮಸ್ತಾಗಿತ್ತು ಅದಕ್ಕಿಂತ. ನಿಮಗೂ ಬೇಕಂತಂದರೆ ಈ ಥರ aloo paratha ಟ್ರೈ ಮಾಡಿ.